ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಸುಮಾ ಭರತ್ ದಾವಣಗೆರೆಯಿಂದ. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ತಾಯಿ ಮನೆಯಲ್ಲಿ ಎಳಿ ಅಷ್ಟಮಿ ಹಬ್ಬ ಅಂತ ಹೇಳಿದ್ದೆ. ಎಳಿ ಗೌರಿ ಹಬ್ಬ ಅಂತಾನೂ ಕೂಡ ಕರೀತಾರೆ. ನಾವು ನಮ್ಮ ಮನೆಯಲ್ಲಿ ಈ ಹಬ್ಬ ಹೇಗ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಗಣೇಶ ಹಬ್ಬ ಆಗಿ 5ನೇ ದಿನ ಈ ಹಬ್ಬನ ಮಾಡ್ತೀವಿ. ಮೊದ್ಲಿಗೆ ಸಂಜೆ 6 ಗಂಟೆಗೆ ಮನೆ ದೇವರ ಪೂಜೆನ ಮಾಡಿ ಊರಲ್ಲಿರೋ ಗುರುಗಳನ್ನ ಮನೆಗೆ ಕರೆಸಿ ಪಾದ ಪೂಜೆನ ಮಾಡ್ತೀವಿ. ಪಾದ ಪೂಜೆ ಆದ್ಮೇಲೆ ಅವರು ನಮ್ಗೆ ಬಾಳೆಹಣ್ಣಿನ ಪ್ರಸಾದನ ಕೊಟ್ಟು ಕೈಗೆ ಕಂಕಣನ ಕಟ್ಟುತ್ತಾರೆ. ಮನೇಲಿರೋರು ಎಲ್ಲರೂ ಕೂಡ ಪ್ರಸಾದನ ತಗೊಂಡು ಕೈಗೆ ಕಂಕಣ ಕಟ್ಟಿಸ್ಕೊಂತೀವಿ. ಈ ಹಬ್ಬಕ್ಕೆ ಎಲ್ಲ ರಿಲೇಟಿವ್ಸ್ ಸೇರ್ತೀವಿ. ಅಕ್ಕ, ಅಕ್ಕನ ಮಕ್ಕಳು, ನಮ್ ದೊಡ್ಡಮ್ಮ, ದೊಡ್ಡಕ್ಕ, ಚಿಕ್ಕಮ್ಮ, ಆಂಟಿರು ಎಲ್ರೂ ಕೂಡ ಸೇರಿದ್ವಿ. ಈ ಹಬ್ಬನ ಊರಲ್ಲಿ ಎಲ್ರು ಕೂಡ ಮಾಡೋದಿಲ್ಲ, ಕೆಲವೊಂದು ಮನೆಯಲ್ಲಿ ಮಾತ್ರ ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಸ್ವಲ್ಪ ಜನನ ಊಟಕ್ಕೆ ಕರಿತೀವಿ. ಇವಳು ನಮ್ಮ ದೊಡ್ಡಮ್ಮನ ಮಗಳು, ಅಂದ್ರೆ ನಮ್ಮಮ್ಮನ ಅಕ್ಕನ ಮಗಳು, ನಮ್ಮ ದೊಡ್ಡಕ್ಕ. ಇವಳು ಮೈಸೂರಲ್ಲಿ ಇರ್ತಾಳೆ. ನಾನು ನಮ್ಮ ಅಕ್ಕ ಸೇರಿದಾಗ ದೊಡ್ಡಕ್ಕನ್ ತುಂಬಾನೇ ಮಿಸ್ ಮಾಡ್ಕೊಂತೀವಿ. ಅವಳು ಕೂಡ ಈ ಹಬ್ಬಕ್ಕೆ ಬಂದಿದ್ಲು. ಅವಳು ವರ್ಕಲ್ಲಿ ಇರೋದ್ರಿಂದ ಇರ್ಲಿಲ್ಲ, ಅವತ್ ನೈಟೇ ಅವಳು ಹೊರಟ್ಬಿಟ್ಲು. ನಮ್ಮ ಮನೆಯ ದೇವರು ವೀರಭದ್ರೇಶ್ವರ ಸ್ವಾಮಿ. ಈ ಹಬ್ಬಕ್ಕೆ ನಾವು ದೇವರ ಮನೆಯಲ್ಲಿ ಈ ವರ್ಷದ ಹೊಸ ಹತ್ತಿಯನ್ನ ಇಟ್ಟು ಪೂಜೆನ ಮಾಡ್ತೀವಿ. ನಂತರ ಆ ಹತ್ತಿನ 3 ದಿನ ಇಟ್ಟು ಪೂಜೆನ ಮಾಡಿ ಹಸುವಿನ ಬಾಯಿಗೆ ಕೊಡ್ತೀವಿ. ನಮ್ಮ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿ ದೇವರಾಗಿರೋದ್ರಿಂದ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾರು ಪೂಜೆನ ಮಾಡೋದಿಲ್ಲ, ಅಪ್ಪಾಜಿನೇ ಪೂಜೆ ಮಾಡ್ತಾರೆ. ಅವತ್ತಿನ ದಿನ ನಮ್ಮ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದೇವರ ನೈವೇದ್ಯಕ್ಕೆ ಹೋಳಿಗೆ, ಅನ್ನ ಮೊಸರು, ಪಲ್ಯ, ಕೋಸಂಬರಿ, ಸಂಡಿಗೆ ಪಾಯಸ, ಗೀ ರೈಸ್, ಹಪ್ಪಳ ಸಂಡಿಗೆನ ಮಾಡಿ ದೇವರಿಗೆ ನೈವೇದ್ಯನ ಮಾಡ್ತೀವಿ. ನೀವಿನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೀಗೆ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮೂರಿನ ಹಬ್ಬ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಕೆಲವೊಬ್ರು ನಿಮ್ಮೂರು ಯಾವುದು, ನಿಮ್ಮೂರಲ್ಲಿ ಅಷ್ಟಮಿ ಪೂಜೆನ ಹೇಗ್ ಮಾಡ್ತೀರಾ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ನನ್ನ ತಾಯಿ ಮನೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಹತ್ತಿರ ಹಳೆ ಮುಗುಳ್ಗೆರೆ. ದೇವರ ಪೂಜೆ, ಗುರುಗಳ ಪಾದ ಪೂಜೆ ನಂತರ ಅಪ್ಪಾಜಿ ದೇವರಿಗೆ ಹಾಗೆ ದೀಪಕ್ಕೆ ನೈವೇದ್ಯನ ಮಾಡಿದ್ರು. ನಾನು ದಾವಣಗೆರೆಯಿಂದ ಊರಿಗೆ ಬಂದ್ಮೇಲೆ ನನಗೆ ಹುಷಾರಿಲ್ದಂಗಾಯ್ತು, ಅದಕ್ಕೆ ಈ ವ್ಲಾಗ್ ಕೂಡ ಲೇಟ್ ಆಯ್ತು. ನನ್ನ ವಾಯ್ಸ್ ಕೂಡ ಸರಿ ಇರ್ಲಿಲ್ಲ, ಈಗೊಂದ್ ಸ್ವಲ್ಪ ಪರವಾಗಿಲ್ಲ.
ಗುರುಗಳು ಬಂದು ಕೂತಿದ್ದ ಗದ್ದಿಗೆಗೆ ಅಪ್ಪಾಜಿ ನೈವೇದ್ಯನ ಮಾಡಿದ್ರು. ಅಕ್ಕ ಮನೆಯಲ್ಲಿರೋ ಎಲ್ಲ ದೇವರುಗಳ ಫೋಟೋಕ್ಕೆ ಹಾಗೆ ಹೊರಗೆ ಎಲ್ಲ ನೈವೇದ್ಯನ ಮಾಡಿದ್ಲು. ಇದು ಎರಡನೆಯ ದಿನ. ನಮ್ಮೂರಲ್ಲಿ ಎಳೆಗೋರಮ್ಮನ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಡ್ತಾರೆ. ಇದು ಚರಕ, ಇದ್ರಲ್ಲೇನೆ ಎಳೆನ ತೆಗಿತಾರೆ. ಇದರ ಪೂರ್ತಿ ವಿಡಿಯೋನ ನನಗೆ ಮಾಡ್ಕೊಳೋದಕ್ಕೆ ಆಗ್ಲಿಲ್ಲ, ಏಕೆಂದ್ರೆ ನನಗೆ ಹುಷಾರಿರ್ಲಿಲ್ಲ ಅಂತ ಆವಾಗಲೇ ಹೇಳಿದ್ನಲ್ಲ. ಆದ್ರೆ ಮುಂದಿನ ವರ್ಷ ಇದರ ಡೀಟೇಲಿಂಗ್ ವಿಡಿಯೋನ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ಈ ಚರಕ ದೇವಸ್ಥಾನದಲ್ಲಿ ಇರೋದಿಲ್ಲ, ಒಬ್ರ ಮನೆಯಲ್ಲಿ ಇರುತ್ತೆ. ಮೊದಲಿಗೆ ಚರಕನ ತಂದು ಪೂಜೆನ ಮಾಡಿ ನಂತರ ಅದಕ್ಕೆ ಹತ್ತಿನ ಹಾಕಿ ಎಳೆನ ತೆಗಿತಾರೆ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂದ್ರೆ, ನಾನು ಆವಾಗಲೇ ಹೇಳಿದ ಹಾಗೆ ಹತ್ತಿನ ಇಟ್ಟು ಪೂಜೆನ ಮಾಡಿದ್ಮೇಲೆ ನಾವು ಎಳೆ ಬರೋವರೆಗೂ ಮನೆಯಿಂದ ಆಚೆ ಏನು ಕೊಡೋ ಹಾಗಿಲ್ಲ. ನಮ್ಮ ಮನೆಯಲ್ಲಿ ಅಲ್ದೇನೆ ಊರಲ್ಲಿ ಕೆಲವೊಬ್ಬರ ಮನೆಯಲ್ಲೂ ಏನು ಆಚೆನ ಕೊಡೋದಿಲ್ಲ. ಸ್ವಲ್ಪ ಜನ ಈ ಹಬ್ಬನ ಮಾಡ್ತಾರೆ ಅಂತ ಹೇಳಿದ್ದೆ. ಹಬ್ಬ ಮಾಡೋರ್ ಮನೆಯಲ್ಲಿ ಹೆಣ್ಮಕ್ಳಂತೂ ಈ ಹಬ್ಬನ ಮಿಸ್ ಮಾಡೋದಿಲ್ಲ. ಮೊದಲು ಹಾಲಮ್ಮ ಅನ್ನೋರು ಎಳೆನ ತೆಗಿತಾ ಇದ್ರು. ಅವ್ರು ಇಲ್ದೇ ಇರೋ ಕಾರಣದಿಂದ ನಾಗರತ್ನ ಅನ್ನೋರು ಈ ಎಳೆನ ತೆಗೆದ್ರು. ಈ ಎಳೆನ ಮೂಲ ನಕ್ಷತ್ರ ನೋಡ್ಕೊಂಡು ತೆಗಿತಾರೆ. ಈ ಸರಿ ಮೂಲ ನಕ್ಷತ್ರ 12 ಗಂಟೆಗೆ ಬಂದಿತ್ತು. ಹಾಗೆ ಈ ಎಳೆನ ತೆಗೆಯೋರು ತುಂಬಾನೇ ಮಡಿಯಿಂದ ಇರ್ತಾರೆ. ನೀರು ಹಣ್ಣು ಬಿಟ್ರೆ ಇನ್ನೇನು ಸೇವಿಸೋದಿಲ್ಲ. ಎಳೆ ತೆಗೆಯುವಾಗ ಯಾರ ಮನೆಯಲ್ಲಿ ಹತ್ತಿನ ಇಟ್ಟು ಪೂಜೆನ ಮಾಡಿರ್ತಾರೆ ಅವ್ರು ಮಾತ್ರ ಬೆಳಗ್ಗೆ ದೇವಸ್ಥಾನದಲ್ಲಿ ಇರ್ತಾರೆ. ಸಂಜೆ ಊರಲ್ಲಿ ಇರೋ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದು ಎಳೆಗೌರಮ್ಮನ್ನ ನೋಡಿ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಬೆಳಗ್ಗೆ ಬೇಗ ಹೋಗಿದ್ವಿ. ಅಲ್ಲಿ ಎಲ್ಲ ಹೆಣ್ಮಕ್ಳ ಕೈಗೆ ಹತ್ತಿ ಕೊಟ್ಟು ಬೀಜನ ತೆಗೆಯೋದಕ್ಕೆ ಹೇಳ್ತಾರೆ. ಅಲ್ಲಿ ನನ್ನೆಲ್ಲ ಫ್ರೆಂಡ್ಸು ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ತಾ ನಾನು ಕೂಡ ಹತ್ತಿ ಬೀಜನ ತೆಗ್ದೆ. ಎಳೆನ ತೆಗ್ದಾದ್ಮೇಲೆ ಎಳೆಗೆ ಅರಿಶಿನ ಹಚ್ಚಿ ನಮ್ಮ ಕೈಗಳಿಗಾಗುವಷ್ಟು ಕಟ್ಟನ್ನ ಮಾಡಿ ದೇವರ ಮುಂದೆ ಇಟ್ಟು ಪೂಜೆನ ಮಾಡಿ ಮಹಾಮಂಗಳಾರತಿಯನ್ನ ಮಾಡ್ತಾರೆ.
ನಮ್ಮೂರಲ್ಲಿ ಸೆಪ್ಟೆಂಬರ್ 1 ಮತ್ತು 2ನೇ ತಾರೀಕು ಈ ಹಬ್ಬನ ಆಚರಣೆ ಮಾಡಿದ್ವಿ. 1ನೇ ತಾರೀಕು ಸಂಜೆ ನಮ್ಮೂರಿನ ಎಲ್ಲ ಗಂಡ್ಮಕ್ಳು ಹಿರಿಯರು ಸೇರಿ ಮಂಟಪನ ರೆಡಿ ಮಾಡ್ತಾರೆ. ಆ ಮಂಟಪಕ್ಕೆ ಮಾವಿನ ತೋರಣ, ಮನೆಯಲ್ಲಿ ಬೆಳೆದಿರೋ ತರಕಾರಿಗಳು, ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಎಲ್ಲಾನು ಕೂಡ ಮಂಟಪದ ಮುಂದೆ ಕಟ್ಟಿ ಅಲಂಕಾರನ ಮಾಡ್ತಾರೆ. ಅದಾದ್ಮೇಲೆ ಎಳೆಗೌರಮ್ಮಂಗೆ ಹೆಣ್ಮಕ್ಳು ಸೀರೆನ ಉಡ್ಸಿ ಬೆಳ್ಳಿ ಕಿರೀಟ, ಒಡವೆಗಳನ್ನ ಹಾಕಿ ಅಲಂಕಾರನ ಮಾಡ್ತಾರೆ. ಮಹಾಮಂಗಳಾರತಿ ಆದ್ಮೇಲೆ ಎಲ್ಲರ ಕೈಗೂ ಎಳೆನ ಕಟ್ಕೊಳೋದಿಕ್ಕೆ ಕೊಡ್ತಾರೆ. ಹಾಗೆ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಎಳೆನ ಕಟ್ಟಿದೆ. ಇವರೆಲ್ಲ ನನ್ನ ಫ್ರೆಂಡ್ಸು. ಇವರೆಲ್ಲ ನನ್ಗೆ ಸಿಕ್ಕಿದ್ರು ತುಂಬ ದಿನಗಳ ನಂತರ. ನಂಗಂತೂ ತುಂಬಾನೇ ಖುಷಿ ಆಯಿತು. ಎಳೆನ ಕಟ್ಕೊಂಡಾದ್ಮೇಲೆ ತಿನ್ನೋದಿಕ್ಕೆ ಏಲಕ್ಕಿ ಮತ್ತೆ ಲವಂಗನ ಕೊಡ್ತಾರೆ. ಇದೆಲ್ಲ ಆದ್ಮೇಲೆ ಹಬ್ಬ ಮಾಡಿರೋರ ಮನೆಗೆ ಭಜನೆನ ಮಾಡ್ತಾ ಮನೆಗೆ ಹೋಗಿ ಬಿಟ್ಟು ಬರ್ತಾರೆ. ಇದಾಗಿತ್ತು ಅಷ್ಟಮಿ ಹಬ್ಬದ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. Thank you so much ಎಲ್ಲರಿಗೂ. ಹಬ್ಬ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.